ನಮ್ಮ ಯಜಮಾನ್ರು ಕಬ್ಬಿನ ಬಿಲ್ ತರ್ತೀನಿ ಅಂತ ಹೇಳಿ ಹೋದವರು ಇನ್ನೂ ಬರ್ಲಿಲ್ವಲ್ಲ?
ಕಾವೇರಿ, ಇನ್ನು ನೀನು ತೋಟಕ್ಕೆ ಹೋಗಿಲ್ಲವೇ?
ಇಲ್ಲ ರೀ, ಈಗ ಹೋಗ್ಬೇಕು. ಅದಿರ್ಲಿ, ನೀವು ಕಬ್ಬಿನ ಬಿಲ್ ತರ್ತೀನಿ ಅಂತ ಹೇಳಿದ್ರಲ್ಲ, ತರ್ಲಿಲ್ವೇನ್ರಿ?
ಹೌದು ಕಾವೇರಿ, 100 ಟನ್ ಆಗಬೇಕಾಗಿದ್ದ ನಮ್ಮ ಕಬ್ಬು ಸುಟ್ಟ ಕಾರಣ ಬರೀ 50 ಟನ್ ಆಯಿತು. ಅದರಲ್ಲಿ ಫ್ಯಾಕ್ಟರಿಯವರು ಪರ್ಸೆಂಟೇಜ್ ಮುರಿದು ಬರೀ 70,000 ರೂಪಾಯಿ ಮಾತ್ರ ಬಿಲ್ಲನ್ನು ಹಾಕಿದ್ದಾರೆ. ಆ ಹಣದಲ್ಲಿ ಕಟಾವುದಾರರ ಲಗಾಣಿ ಮತ್ತು ಅವರ ದಿನನಿತ್ಯದ ಖರ್ಚು ವ್ಯರ್ಥ ಸೇರಿ ನಮ್ಮ ಕೈಗೆ ಬರೀ 23,000 ರೂಪಾಯಿ ಮಾತ್ರ ಬಂದಿದ್ದಾವೆ ಕಾವೇರಿ.
ಸ್ವಾಮಿ, ರೈತ ಬೆಳಗಾದ್ರೆ ಸಾಕು ಹಗಲು ರಾತ್ರಿ ಎನ್ನದೆ ಹೊಲದಲ್ಲಿ ಕಷ್ಟಪಟ್ಟು ದುಡಿತಾನೆ. ಆದ್ರೆ ಕೈಗೆ ಹಣನೇ ಸಿಗುವುದಿಲ್ಲ. ಹೀಗಾದ್ರೆ ರೈತ ಬಾಳ್ವೆ ಮಾಡೋದಾದ್ರೂ ಹೇಗ್ರಿ?
ಹೌದು ಕಾವೇರಿ, ಇದೇ ರೀತಿ ಮುಂದುವರಿಯುತ್ತಾ ಹೋದರೆ ಈ ರೈತನ ಬಾಳು ಕಣ್ಣೀರಿನ ಗೋಳು ಆಗುವುದರಲ್ಲಿ ಸಂದೇಹವೇ ಇಲ್ಲ ಕಾವೇರಿ, ಸಂದೇಹವೇ ಇಲ್ಲ.
ಅಣ್ಣ, ಅತ್ತಿಗೆ,
ಬಾರಪ್ಪ ಲಕ್ಷ್ಮಣ, ಬಾರಪ್ಪ ಲಕ್ಷ್ಮಣ, ಯಾರಿವರು?
ಇವಳ ಹೆಸರು ಗೋದಾವರಿ. ಅನಾಥಾಶ್ರಮದಲ್ಲಿ ಬೆಳೆದವಳು. ಇವಳಿಗೆ ಅಪ್ಪ ಅಮ್ಮ ಬಂಧು ಬಳಗ ಯಾರೂ ಇಲ್ಲ. ಅದಕ್ಕೆ ಇವಳ ಬಾಳಿಗೆ ಬೆಳಕು ನೀಡಿ ನನ್ನ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬೇಕೆಂದೇನೆ. ಆದರೆ
ಸಹೋದರ, ಸಂಗಾತಿ ಎಂಬ ಸಂತೋಷದ ವಿಷಯಕ್ಕೆ ಆದರೆ ಎಂಬ ಅನುಮಾನದ ಮಾತೇಕಪ್ಪ? ಅನಾಥೆಯಾದ ಈ ಬಾಲೆಯನ್ನು ನಿನ್ನ ಸಂಗಾತಿಯನ್ನಾಗಿ ಮಾಡಿಕೊಂಡು ಅವಳ ಬಾಳಿಗೆ ಬೆಳಕು ನೀಡುತ್ತೇನೆಂದು ಹೇಳುತ್ತಿರುವೆಯಲ್ಲ, ಅದು ನನಗೆ ತುಂಬಾ ಸಂತೋಷ. ಇರಲಿ, ಮುಂದಿನ ವಾರವೇ ನಿಮ್ಮಿಬ್ಬರ ಮದುವೆ ಮಾಡುತ್ತೇನೆ. ಅಲ್ಲಿಯವರೆಗೂ ಈ ಗೋದಾವರಿ ನಮ್ಮ ಮನೆಯಲ್ಲೇ ಇರಲಿ.
ಆಯ್ತಣ್ಣ, ಹಾಗಾದರೆ ಆಶೀರ್ವಾದ ಮಾಡೋಣ.
ಎದ್ದೇಳು ಸಹೋದರ, ನೀವಿಬ್ಬರು 100 ವರ್ಷ ಚೆನ್ನಾಗಿ ಬಾಳಿರಿ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಬಂದಾಗಲೆಂದು.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖಗಳು ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಲಾ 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 ಲಾ.